ಯುವಶಕ್ತಿ ರಿಜಿಸ್ಟರ್ಡ್ ಧರ್ಮತಡ್ಕ ಹಾಗೂ ಯುವಕ ಸಂಘ ಧರ್ಮತಡ್ಕ ಇದರ ಆಶ್ರಯದಲ್ಲಿ ಹನುಮಗಿರಿ ಮೇಳದವರಿಂದ ಯಕ್ಷಗಾನ ಪ್ರದರ್ಶನವನ್ನು ನಡೆಸುತ್ತಿರುವಂತಹ ಈ ಸಂದರ್ಭದಲ್ಲಿ ಒಂದು 5 ನಿಮಿಷಗಳ ಕಾಲ ರಸಭಂಗ ಉಂಟು ಮಾಡುವುದಕ್ಕಾಗಿ ಮೊತ್ತ ಮೊದಲಾಗಿ ಕ್ಷಮೆಯನ್ನು ಯಾಚಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಮೂವರು ಗಣ್ಯರನ್ನು ನಾವಿಲ್ಲಿ ಸನ್ಮಾನಿಸುವುದಕ್ಕಿದ್ದೇವೆ. ಮೊದಲನೇದಾಗಿ ವಸಂತ ಪಂಡಿತ್ ಗುಂಪೆ, ಈ ಒಂದು ಸಭಾ ಮಂದಿರದ ಮಾಲಕರಾದಂಥವರು, ನಮಗೆ ಈ ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟವರು, ದಾನಿಗಳು ಆದಂತಹ ವಸಂತ ಪಂಡಿತ್ ಗುಂಪೆ. ಅದೇ ರೀತಿ ಶಾಂಭವಿ ಫ್ಯಾಮಿಲಿ ಟ್ರಸ್ಟ್ ಇದರ ಮುಖ್ಯಸ್ಥರಾದಂತಹ ES Mahabaleshwara Bhat Edakana ಅವರು ಮತ್ತು ಶ್ರೀನಾಥ್ ಚೆಕ್ಕೆ ಅವರು ಇಬ್ಬರು ಈ ಯಕ್ಷಗಾನ ಪ್ರದರ್ಶನದ ಪ್ರಾಯೋಜಕರು. ಅವರನ್ನು ಈ ಸಂದರ್ಭದಲ್ಲಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕೇರಳ ಗಡಿನಾಡ ಘಟಕ ಇದರ ಅಧ್ಯಕ್ಷರಾದಂತಹ ಜಯಪ್ರಕಾಶ್ ನಾರಾಯಣ ತೊಟ್ಟೆತೋಡಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಇವರನ್ನು ಗೌರವಿಸುವುದಕ್ಕಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅದರ ಮೊದಲು ಒಂದೆರಡು ಮಾತುಗಳು. ನಮ್ಮ ಈ ಯಕ್ಷಗಾನ ಪ್ರದರ್ಶನದ ಮೊದಲಾಗಿ ಇಲ್ಲಿ ಸಾರ್ವಜನಿಕ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ನಡೆಸಿರುತ್ತೇವೆ. ಅದಕ್ಕಾಗಿ ಈ ಊರ ಪರವೂರ ದಾನಿಗಳು ಧನ ರೂಪದಲ್ಲಿ, ವಸ್ತು ರೂಪದಲ್ಲಿ, ಈ ರೀತಿ ನಾನಾ ರೂಪದಲ್ಲಿ ದೈಹಿಕವಾಗಿ ಸಹಕಾರವನ್ನು ನೀಡಿದ್ದೀರಿ. ಎಲ್ಲರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ. ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಈ ಸಂದರ್ಭದಲ್ಲಿ ಇದರಲ್ಲಿ ಉಳಿಕೆಯಾದಂತಹ ಹಣವನ್ನು ನಮ್ಮ ಇಲ್ಲೇ ಸಮೀಪವಿರುವಂತಹ ಯುವಕ ಸಂಘ ಗ್ರಂಥಾಲಯ ವಾಚನಾಲಯ, ಇಲ್ಲಿ ಒಂದು 12,500ಕ್ಕಿಂತ ಮಿಗಿಲಾದ ಪುಸ್ತಕ ಗ್ರಂಥಗಳೊಂದು ಭಂಡಾರ ಇದೆ. ಓದುಗರಿಗೆ ಸಹಕಾರವನ್ನು ನೀಡುವಂತಹ ಪುಸ್ತಕಾಲಯ ಇದೆ. ಇದರ ಜೀರ್ಣಗೊಂಡಂತಹ ಒಂದು ಕಟ್ಟಡ ಇದೆ. ಅದು ಇನ್ನು ಕೆಲವೇ ದಿನಗಳ ಜೀರ್ಣೋದ್ಧಾರ ಮಾಡಲಿಕ್ಕಿದ್ದೇವೆ. ಅದರ ದುರಸ್ತಿ ಕಾರ್ಯಗಳಿಗಾಗಿ ಇದರಲ್ಲಿ ಉಳಿತಾಯಗೊಂಡಂತಹ ಹಣವನ್ನು ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಯಕ್ಷಗಾನ ಪ್ರದರ್ಶನ ಇದು ಮೂರನೇ ಸಲ ಧರ್ಮತಡ್ಕದಲ್ಲಿ ಈಗ ಹನುಮಗಿರಿ ಮೇಳದವರಿಂದ ಮೂರನೇ ಸಲ ನಾವಿಲ್ಲಿ ಕಳೆದ ವರ್ಷ ಮತ್ತು ಮೊದಲಿನ ವರ್ಷ ಅತ್ಯಂತ ಯಶಸ್ವಿಯಾಗಿ ನಾವು ಯಕ್ಷಗಾನ ಪ್ರದರ್ಶನವನ್ನು ನಡೆಸಿಕೊಟ್ಟಿದ್ದಾರೆ. ಈ ಮೂರನೇ ಸಲ ಇಲ್ಲಿ ಅತ್ಯಂತ ಉತ್ತಮ ರೀತಿಯಲ್ಲಿ ಪ್ರಬುದ್ಧರಾದಂತಹ ಕಲಾವಿದರನ್ನು ಒಳಗೊಂಡಂತಹ ಒಳ್ಳೆ ರೀತಿಯಲ್ಲಿ ಒಂದು ಕ್ಷಣವೂ ಕೂಡ ನೀರಸವಾಗದಂತೆ ಈ ರಸಬದ್ಧವಾಗಿ ಇದನ್ನು ಕಟ್ಟಿಕೊಟ್ಟಂತಹ ಹನುಮಗಿರಿ ಮೇಳದ ಸಂಚಾಲಕರಿಗೂ ಎಲ್ಲ ಕಲಾವಿದರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಈ ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟವರು ಈ ಸರೋಜಾ ಮಾಧವಂ ಸಭಾಭವನದ ಮಾಲಕರಾಗಿರುವಂತಹ ವಸಂತ ಪಂಡಿತ್ ಗುಂಪೆ ಅವರು. ಅವರು ಕೊಡುಗೈ ದಾನಿಗಳು. ನಮಗೆ ಇಲ್ಲಿ ಬಂದು ಕೇಳಿದಾಗ ಅತ್ಯಂತ ಪ್ರೀತಿಯಿಂದ ಯಾವುದು ಎಲ್ಲ ಸೌಕರ್ಯಗಳನ್ನು ಉಚಿತವಾಗಿ ನಿಮಗೆ ಒದಗಿಸಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ.